ನಮಸ್ಕಾರ ವೀಕ್ಷಕರೇ, ನಾವು ಪುಟ್ಟ ಚಿಕ್ಕದಾಗಿರುವಾಗ ಶಾಲೆಗೆ ಹೋಗಿರುವಾಗ 1ನೇ ಕ್ಲಾಸು 2ನೇ ಕ್ಲಾಸ್ನಲ್ಲಿ ಕಲ್ತಿದ್ದೇವೆ ಬಾಳೆಗೆ ಒಂದೇ ಗೊನೆ ಅಂಥೇಳಿ. ಸ್ವಲ್ಪ ವಿಚಿತ್ರ, ಯಾಕಂದರೆ ಬರಬರುತ್ತಾ ಪ್ರಪಂಚ ಕೂಡ ವಿಭಿನ್ನತೆಯತ್ತ ಹೊರಳ್ತಾ ಇದೆ. ಬಾಳೆಗೆ ಒಂದಲ್ಲ ನಾಲ್ಕು ಗೊನೆಯೂ ಬರುತ್ತೆ ಅಂತ ಹೇಳುವಂಥದ್ದು ಇವಾಗ ನಾವು ಸ್ವಲ್ಪ ಪದ್ಯಗಳನ್ನು ಆಲ್ಟ್ರೇಷನ್ ಮಾಡಬೇಕಾಗತ್ತೆ. ನಾವು ಪದ್ಯದಲ್ಲೂ ಕೂಡ ಬಾಳೆಗೆ ಇದಕ್ಕೆ ಏನಂದ್ರೆ ರಾಗಿಗೆ ಒಂದೇ ತೆನೆ, ಬಾಳೆಗೆ ಒಂದೇ ಗೊನೆ, ಒಂದಲ್ಲ ಎರಡು ಗೊನೆ, ಬಾಳೆಗೆ ಎರಡು ಗೊನೆ. ಇನ್ನು ಮುಂದಿನ ಪದ್ಯ ನಮ್ಮ ಹಾಡುಗಳು ಬಾಳೆಗೆ ಎರಡೇ ಗೊನೆ ಅಲ್ಲ ನಾಲ್ಕೇ ಗೊನೆ. ಇದು ಬ್ರೆಜಿಲಿನ ಒಂದು ವಿಭಿನ್ನ ಬಾಳೆ, ಬರ್ಲಿನ್ ಕೆಂಬರ್ ಅಥವಾ ಕೆಂಬರ್ಲಿನ್ ಅಂತೇಳಿ ಕರೀತಾರೆ. ಬಾಳೆಗೆ 2ರಿಂದ 4, 6 ಗೊನೆವರೆಗೆ ಬರುವಂಥದ್ದಿದೆ. ಇದೇನು ಒಂದು ರೀತಿಯ ಪ್ರಕೃತಿಯ ಇದಲ್ಲ, ತೊಂದರೆಯಾಗಿ ಬಂದದ್ದಂತಲ್ಲ, ಇದು ನೈಜವಾದ ಈ ಬಾಳೆಯ ಲಕ್ಷಣವೇ ಹೀಗೆ ಬುಡದಿಂದಲೇ. ಯಾಕಂತಂದರೆ ಈ ಗೊನೆಯ ನಿರ್ಧಾರ ಯಾವಾಗ ಆಗತ್ತೆ ಅಂತಂದರೆ ಬಾಳೆಯ ಕಂದುಗಳು ಯಾವಾಗ ಯಾವ ಸ್ಟೇಜಲ್ಲಿ ಇರ್ತಾವೋ ಆ ಹಂತದಿಂದಲೇ ಈ ಬಾಳೆಗೆ ಎಷ್ಟು ಗೊನೆ ಅಂತ ಹೇಳುವಂಥದ್ದು ನಿರ್ಧಾರ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಈ ಬಾಳೆಯ ಒಳಗಡೆ ಬರುವ ಸುಳಿ ಇದೆಲ್ಲ, ಈ ಸುಳಿ 2 ಬಂದರೆ 2 ಗೊನೆ ಬರುತ್ತೆ, 4 ಸುಳಿ ಬಂದರೆ 4 ಗೊನೆ ಬರುತ್ತೆ. ಹಾಗಂತ ಹೇಳಿ ನಿಮಗೆ ಹೊರಗಡೆಯಿಂದ ನೋಡುವಾಗ ಯಾವುದೇ ರೀತಿಯ ವ್ಯತ್ಯಾಸ ಕಾಣೋದಿಲ್ಲ, ಎಲ್ಲ ಏಕಘಾತ ಇದೆ ಶೇಪಲ್ಲಿರುತ್ತೆ. ಬಟ್ ಈ ಬಾಳೆಯ ಇದಿರತ್ತಲ್ಲ ನೋಡಿ, ಈ ಇದಿರತ್ತಲ್ಲ, ಈ ಸುಳಿಗಳನ್ನು ಒಳಗಡೆ ಆ ಟ್ವಿಸ್ಟಿನಲ್ಲಿ ಒಳಗಡೆ ಇನ್ನು 2, 3, 4 ಹೀಗೆ ಚೇಂಜ್ ಆಗ್ತಾ ಹೋಗುವಂಥದ್ದು. ಇದು ನಾನು ಥೈಲ್ಯಾಂಡಿಂದ ತಂದಿರುವಂತಹ ಗಡ್ಡೆ. ಇದು ಚೊಚ್ಚಲ ಗೊನೆ. ಇತ್ತೀಚೆಗೆ ನಮ್ಮ ಮನೆಯವರು ಸ್ವಲ್ಪ ಯಾವುದೋ ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ರು ಗೊನೆನ, ಅದು ಫೇಕು, ಅದು ಸುಳ್ಳು, ಅದು ಎಡಿಟೆಡ್ಡು, ಅದು ಫೋಟೋಶಾಪು, ಹೀಗೆ ಸಾಕಷ್ಟು ವಿಚಾರಗಳು ಬಂತು. ಮಿತ್ರರೇ, ನೇರವಾಗಿ ನಾನು ತೋರಿಸ್ತಾ ಇದ್ದೇನೆ ಬಾಳೆಗೆ 2 ಗೊನೆ. ಇದು ಜೋಡಿಸ್ಕೊಂಡಿದ್ದಲ್ಲ, ಅಂಟಿಸ್ಕೊಂಡಿದ್ದಲ್ಲ, ಇದು ನೇರವಾಗಿ ಬಾಳೆಯಲ್ಲಿ. ಇನ್ನೊಂದು ವಿಶೇಷತೆ ಏನಂದರೆ, ಇದರ ಹೂವು ಕಾಯಿ ಬೆಳೀತಾ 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 ಇದರ ಮೂತೆ ಇದೆಯಲ್ಲ, ಅದು ತನ್ನಿಂದ ತಾನಾಗೆ ಮುಗಿದು ಹೋಗುವಂಥದ್ದು. ಒಳ್ಳೆ ರೀತಿಯ ಹಣ್ಣು ಅಂತ ಹೇಳುವಂಥದ್ದನ್ನು ನಾನು ಇನ್ನೂ ನೋಡಿಲ್ಲ. ರುಚಿ ಹೇಗಿದೆ ಅಂತ ಹೇಳಿ ನಾನು ಹೇಳಬೇಕಾಗಿಲ್ಲ. ಆಲ್ರೆಡಿ ನಮ್ಮೂರಿನ ಗೆಳೆಯರು ಪಕ್ಷಿಗಳು ಭಾಳಷ್ಟು ಅದನ್ನು ಸವಿಯನ್ನು ಸವಿದಾಗಿದೆ. ನಿಮಗೆ ತೋರಿಸ್ಬೇಕಂತಂದರೆ ನಾನು ಆ ಥರ ಮಾಡಲೇಬೇಕು. ಅದಕ್ಕೋಸ್ಕರ ಇದನ್ನು ಕಟಾವು ಮಾಡೋಣ. ಚೊಚ್ಚಲ ಗೊನೆಯನ್ನು ನಿಮ್ಮ ಮುಂದೆ ತೋರಿಸ್ತೇನೆ. ಕಡಿಯೋದು ಹೇಗೆ ಅಂತಲೇ ಸಮಸ್ಯೆ. ಒಂದು ಗೊನೆ ಆದರೆ ಹಿಡ್ಕೊಳ್ಬೋದು, ಎರಡು ಗೊನೆಯನ್ನು ಹಿಡ್ಕೊಳ್ಳೋದು ಯಾರು, ವಿಡಿಯೋ ಮಾಡೋರು ಯಾರು? ನೀವು ನಮ್ಮ ಜೊತೆ ಇದ್ದೀರಿ ಅಂತ ಹೇಳ್ತಾ ಕಡಿತಾ ಇದ್ದೀನಿ, ಧೈರ್ಯವಾಗಿ ನೋಡ್ಕೊಳ್ಳಿ.
ಬಿದ್ದರೆ ಎರಡು ಒಟ್ಟಿಗೆ. ಫ್ರೆಂಡ್ಸ್, ಇವಾಗ ನೋಡಿ ನೇರವಾಗಿ ತೋರಿಸ್ತಾ ಇದ್ದೇನೆ ನೋಡಿ, ಬಾಳೆಗೆ ಒಂದಲ್ಲ ಎರಡು ಗೊನೆ. ಅದು ಏನು ಚಿಕ್ಕದಲ್ಲ, ಭಾಳ ಚೆನ್ನಾಗಿರುವಂಥ ಗೊನೆಗಳು ನೋಡಿ. ಇಲ್ಲಿ ನಾನು ಆಗಲೇ ಹೇಳಿದ ಹಾಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಎರಡು ಗೊನೆ ನೋಡಿ, ಇದು ಟಿಶ್ಯೂ ಇದೆಯಲ್ಲ, ಟ್ವಿಸ್ಟ್ ಆಗಿ ಬರುವಂಥದ್ದು ನೋಡಿ. ಇಲ್ಲಿಂದ ಅದು ಒಳಗಡೆಯಿಂದಲೇ ಸುಳಿಯಿಂದಲೇ ಟ್ವಿಸ್ಟ್ ಆಗಿ ಬಂದಿರೋಂಥದ್ದು, ಯಾವುದೇ ಫೋಟೋಶಾಪ್ ಅಲ್ಲ. ನೇರವಾಗಿ ನೋಡಿ, ಒಳಗಡೆ ಒಳಗಡೆ ನೋಡಿ ಜೋಡಿಸ್ಕೊಂಡು ಇಟ್ಟುಕೊಂಡದ್ದಂಥದ್ದೆಲ್ಲ ಏನು ನೋಡಿ ಸಂಪೂರ್ಣವಾಗಿ ತೋರಿಸ್ಕೊಡ್ತಾ ಇದ್ದೀವಿ. ಬಾಳೆಕಾಯಿಗಳು ನೋಡಿ ಸಂಪೂರ್ಣವಾಗಿ ಬಲ್ತಿರೋಂಥದ್ದು. ಹಣ್ಣುಗಳ ರುಚಿಯನ್ನು ಹಕ್ಕಿಗಳ ಆಲ್ರೆಡಿ ನೋಡಿ ಆಗಿದ್ದಾವೆ. ಬಟ್ ನಾವು ನೋಡಬೇಕು ಗೊನೆಗಳನ್ನು ಎರಡರನ್ನು ಒಯ್ಬೋದಾ? ಬಬ್ಬ ನೋಡಿ, ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ, ಸ್ಪಷ್ಟವಾಗಿ ಎರಡು ಇದನ್ನು ಕಾಣಿಸ್ಕೊಳ್ತಾ ಇದ್ದೀವಿ ನೀವು ನೋಡಿ. ಇಲ್ಲಿ ಎರಡು ದಳಗಳನ್ನು ಸಪ್ರೇಟಾಗಿ ನೋಡಿ, ಇದು ಎರಡು ಸುಳಿ, ಇದು ಆರ್ಟಿಫಿಷಿಯಲ್ ಆಗಿ ಮಾಡಿರೋಂಥದ್ದಲ್ಲ, ಈ ತಳಿಯೇ ಹೇಗಿರುವಂಥದ್ದು. ಕಾಯಿಗಳು ನೋಡಿ, ಅಚ್ಚ ಬಿಳಿಯ ಕಾಯಿಗಳು, ದೊಡ್ಡ ಗಾತ್ರದ ಕಾಯಿಗಳು. ಇನ್ನೂ ಸ್ವಲ್ಪ ಆರೈಕೆ ಮಾಡಿಕೊಂಡಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು. ನಮ್ಮ ಸಾವಿರ ಹಣ್ಣಿನ ಲೋಕದಲ್ಲಿ ಇದು ಕೂಡ ಆರೈಕೆ ಎಲ್ಲವೂ ಕೂಡ ಸರಿಸಮಾನಾಗಿರ್ತದೆ. ಯಾವುದೇ ಫರ್ಟಿಲೈಸರನ್ನು ಉಪಯೋಗ ಮಾಡೋದಿಲ್ಲ ನಾವು. ನೋಡಿ, ಗಾಳೆ ಹಣ್ಣು ಗೊನೆ ಹಣ್ಣಾಗಬೇಕು. ಹಣ್ಣಾದ ಮೇಲೇ ಮುಂದಿನ ವಿಚಾರಗಳನ್ನು ನಾವು ತೋರಿಸ್ಕೊಳ್ಬೋದು. ಇದು ಸಂಪೂರ್ಣವಾಗಿ ಹಣ್ಣಾದಂಥ ಇದನ್ನು ನೋಡ್ತೇವೆ. ಯಾವುದೇ ರೀತಿ ಕೆಮಿಕಲ್ ಹಾಕಿ ಹಣ್ಣು ಮಾಡಿರುವಂಥದ್ದಲ್ಲ. ಆದರೂ ಕೂಡ ನೋಡಿ ತುಂಬ ಕೀಪಿಂಗ್ ಕ್ವಾಲಿಟಿ ಇದೆ. ಹಣ್ಣುಗಳು ಇದರಿಂದ ಗೊನೆಯಿಂದ ಉದುರುವುದಿಲ್ಲ, ತುಂಬ ಟೈಟ್ ಆಗಿರುವಂಥದ್ದು. ನೋಡಿ, ಹಣ್ಣನ್ನು ನೋಡ್ತೇನೆ. ಸಿಪ್ಪೆ ಬಹಳ ತೆಳ್ಳಗಿನ ಸಿಪ್ಪೆ, ಆಲ್ಮೋಸ್ಟು ರಸಬಾಳೆ ಮತ್ತು ಚಂದ್ರಬಾಳೆ ಮತ್ತು ನೇಂದ್ರಬಾಳೆಯ ಈ 2-3 ಕಾಂಬಿನೇಟ್ ಆಗಿರುವಂಥದ್ದು ಸಿಪ್ಪೆ. ಇದು ಹಣ್ಣನ್ನು ನಾವು ಹೀಗೆ ನೋಡುವಾಗ ಕಾಣಿಸ್ಕೊಳ್ತದೆ ನೋಡಿ.
ತುಂಬ ರಸಬಾಳೆಯ ಟೇಸ್ಟನ್ನು ಹೊಂದ್ಕೊಂಡಿರುವಂಥದ್ದು, ಒಂಥರ ವಿಶಿಷ್ಟವಾದಂತಹ ಪರಿಮಳವನ್ನು ಕೂಡ ಹೊಂದ್ಕೊಂಡಿರುವಂಥ ಬಾಳೆ ಇದು. ಇನ್ನು ವಿಶೇಷತೆ ನೋಡಿ, ಇದು ಎಷ್ಟು ಹಣ್ಣಾದರೂ ಕೂಡ ಬಾಕಿ ಎಲ್ಲ ಬಾಳೆಹಣ್ಣಿನ ತೊಟ್ಟು ಸಹಿತ ಹಣ್ಣಾಗುವಂಥದ್ದು. ಈ ತೊಟ್ಟು ಇನ್ನೂ ಕೂಡ ಹಸಿರಾಗಿರುವಂಥದ್ದನ್ನು ನೀವಿಲ್ಲಿ ಕಾಣಿಸ್ಕೊಳ್ಬೋದು. ನೋಡಿ, ತುಂಬ ಗೋಲ್ಡನ್ ಯೆಲ್ಲೋ ಕಲರ್, ತುಂಬ ಆಕರ್ಷಕವಾದಂಥ ಬಣ್ಣ, ಯಾವುದೇ ರೀತಿಯ ಕಲೆಗಳನ್ನು ಹೊಂದ್ಕೊಂಡಿರುವಂಥ ಇಲ್ಲದೇ ಇರುವಂಥ ಒಂದು ಗೊನೆ ನೋಡಿ, ಸಂಪೂರ್ಣವಾಗಿ ಹಣ್ಣಾಗಿರುವಂಥದ್ದು. ವೀಕ್ಷಕರೇ, ಪಿಸಾಂಗ BURLINKEMBER ಇವಾಗ ನಾವು ನೋಡಿದ್ದೇವೆ. ಇನ್ನೊಂದಷ್ಟು ಹೊಸ ಹಣ್ಣುಗಳು ತೋಟದಲ್ಲಿ ಹಣ್ಣಾಗ್ತಾ ಇದ್ದಾವೆ, ಬೆಳೀತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ನಿಮಗೆ ತೋರಿಸ್ಲಿಕ್ಕಿದೆ, ತಪ್ಪದೇ ವೀಕ್ಷಿಸಿ. ಸಬ್ಸ್ಕ್ರೈಬರ್ ಅಲ್ಲದಿದ್ದರಲ್ಲಿ ಒಂದು ಸಬ್ಸ್ಕ್ರೈಬ್ ಆಗಿ ಪ್ರತಿ ಎಪಿಸೋಡ್ಗಳನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೇವೆ. ನಮಸ್ಕಾರ.